ವೇದಿಕೆಯ ಮೇಲೆ ಇರುವ ಹಿರಿಯರೇ, ಆತ್ಮೀಯರೇ, ಎದುರಿಗಿರುವಂಥ ಯುವ ನನ್ನ ನೆಚ್ಚಿನ ಯುವ ಮಿತ್ರರೇ, ಇವತ್ತು ಆ್ಯಕ್ಚುಲಿ ಊರಿಗೆ ಹೋಗ್ಬೇಕಾಗಿತ್ತು ನಾನು, ಬಟ್ ಭಾವನಾ ಸಡನ್ಲಿ ಫೋನ್ ಮಾಡಿ ಹಾಯ್ ಬೆಂಗಳೂರಿನ ಮೂವತ್ತೊಂದನೇ ವಾರ್ಷಿಕೋತ್ಸವ ಅಂತ ಹೇಳಿದಾಗ ಆ ಕಾರಣಕ್ಕಾಗಿ ಉಳಿದೆಲ್ಲ ಕಾರ್ಯಕ್ರಮಗಳನ್ನು ಕ್ಯಾನ್ಸಲ್ ಮಾಡ್ಕೊಂಡೆ. ಇನ್ನೊಂದೇನೆಂದರೆ N M K R V L ಕಾರ್ಯಕ್ರಮ ಹಿಂಗೆ ಬಂದರೆ ಹಿಂಗೆ ಬರ್ಬೇಕು ನಾವು, ಇನ್ನೇನು ಬರೋಕ್ಕೆ ಇಲ್ಲಿ. ಬದುಕು ಬದಲಿಸಿದಂಥ ವ್ಯಕ್ತಿ, ಬದುಕು ಬದಲಿಸಿದಂಥ ಸಂಸ್ಥೆ, ಆ ಸಂಸ್ಥೆ ಮೂವತ್ತೊಂದು ವರ್ಷಗಳನ್ನು ಪೂರೈಸಿದೆ. ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬಹಳ ಅಂದರೆ ಬಹಳ ಸಂತೋಷ. ಇಲ್ಲಿ ಅನೇಕರಿಗೆ ಸ್ಮಿತಾ ರಂಗನಾಥ್ ಅವ್ರು ಹೇಳಿದ್ರು, ನಾನು ರವಿ ಬೆಳಗೆರೆ ಅಭಿಮಾನಿ, ಬಟ್ ಭೇಟಿಯಾಗೋದಕ್ಕಾಗಲಿಲ್ಲ, ಇದು ಅದು ಎಲ್ಲ. ಆದರೆ ನಾನು ಅವರ ನೇರ ಶಿಷ್ಯ ಅಂತ ಹೇಳ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಇದೆ. ರವಿ ಬೆಳಗೆರೆ ಒಂದ್ಸಲ ಒಳ್ಳೆ ಮೂಡಲ್ಲಿದ್ದಾಗ ನನಗೆ ಹೇಳಿದ್ರು, ಒಬ್ಬ ಗುರುವಿಗೆ ಆತನ ಜೀವನದಲ್ಲಿ ಒಬ್ಬ ಮಾತ್ರ ಒಳ್ಳೆ ಶಿಷ್ಯ ಸಿಗ್ತಾನೆ. ಸಂಯುಕ್ತ ಕರ್ನಾಟಕದ ಶ್ಯಾಮರಾಯರಿಗೆ ನಾನು ಅಂದರೆ ರವಿ ಬೆಳಗೆರೆ ಶಿಷ್ಯನಾಗಿ ಸಿಕ್ಕಿದ್ದೆ, ನನಗೆ ನೀನು ಸಿಕ್ಕಿದೀಯಾ, ಏಕೈಕ ಒಳ್ಳೆಯ ಶಿಷ್ಯ ಅಂತ ಹೇಳಿದ್ರು. ಈ ಓಂ ಶಾಂತಿ ಓಂ ಪಿಕ್ಚರ್ ಅನ್ಸುತ್ತೆ ಶಾರುಖ್ ಖಾನ್ದು, ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ, ಅಗರ್ ಕಿಸಿ ಚೀಸ್ ಕೋ ಆಪ್ ಶಿದ್ದತ್ ಸೆ ಚಾಹೋಗೆ ತೋ ಪೂರಾ ಕಾಯನಾತ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜಿಶ್ ಕರ್ತಿ ಹೈ. ಆ ಮಾತಿಗೆ ಲಿವಿಂಗ್ ಎಕ್ಸಾಂಪಲ್ ನಾನು. ಯಾವುದನ್ನು ತೀವ್ರವಾಗಿ ಬಯಸ್ತೀವೋ ಅದು ನಮ್ಮ ಜೀವನದಲ್ಲಿ ಸಿಕ್ಕೇ ಸಿಗುತ್ತೆ, ದೊರೆತೇ ದೊರೆಯುತ್ತೆ. ಏನನ್ನಾದರೂ ನಾವು ಪಡ್ಕೊಳ್ಳಿಲ್ಲ ಅಂದರೆ ನಮ್ಮೊಳಗೆ ಬಯಕೆ ಅಷ್ಟು ತೀವ್ರವಾಗಿರಲಿಲ್ಲ ಅಂತ. P U C first year ಇದ್ದೆ ನಾನು ರವಿ ಬೆಳಗೆರೆಗೆ ಪತ್ರ ಬರೆದಾಗ. ನಮ್ಮಪ್ಪ ಫೋರ್ಸ್ಫುಲಿ ಕರ್ಕೊಂಬಂದು ನನ್ನನ್ನು ಸೈನ್ಸಿಗೆ ಸೇರಿಸ್ಬಿಟ್ಟಿದ್ದಾರೆ, ಇಲ್ಲಿ ಏನೂ ಅರ್ಥ ಆಗ್ತಿಲ್ಲ, ನಾನು ಆರ್ಟ್ ಸ್ಟೂಡೆಂಟ್ ಆಗಬೇಕಾಗಿದ್ದವನು, ಇದನ್ನೆಲ್ಲ ಬಿಟ್ಟು ಬೆಂಗಳೂರಿಗೆ ಬಂದುಬಿಡ್ತೀನಿ. ಅವರ ಅವರ ಒಬ್ಬ ರಿಪೋರ್ಟರ್ ಹೆಸರು ಬರೆದಿದ್ದೆ, ಆ ರಿಪೋರ್ಟರ್ನ ಪಿ ಎ ಆಗಿ ಕೆಲಸ ಮಾಡೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ದಯವಿಟ್ಟು ಒಂದು ಪತ್ರ ಬರೆದಿದ್ದೆ ನಾನು. When I was in P U C first year. B A final ಇಯರ್ನ exam ಬರೆದು ಬಸ್ ಹತ್ಕೊಂಡು ಬಂದರೆ ರವಿ ಬೆಳಗೆರೆ ನನ್ನನ್ನು ಎದುರು ಕೂಡಿಸ್ಕೊಂಡು ಹೇಳಿದ್ರು, ಹಾಯ್ ಬೆಂಗಳೂರಿನಂಥ ಯೂನಿವರ್ಸಿಟಿ ಮತ್ತೆ ಯಾವುದೂ ಇಲ್ಲ ಕಣ, ಜರ್ನಲಿಸಮ್ ಓದಿ ಏನು ಮಾಡ್ತೀಯಾ, ಬಾ ಇಲ್ಲಿ ಅಂತ, ಬಾ ಸೇರ್ಕೋ ಅಂತ. ಕಿಸಿ ಚೀಸ್ ಕೋ ಆಪ್ ಶಿದ್ದತ್ ಸೆ ಚಾಹೋಗೆ ತೋ ಪೂರಾ ಕಾಯನಾತ್ ಉಸೆ ಆಪ್ಸೆ ಮಿಲಾನೆ ಕಿ ಸಾಜಿಶ್ ಕರ್ತಿ ಹೈ. ಸತ್ಯ ಆಯ್ತದು.
ಹುಬ್ಬಳ್ಳಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ಲೈಬ್ರರಿಯಲ್ಲಿ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ರ್ಯಾಕಿಗೆ ಕೈ ಹಾಕಿದಾಗ ರವಿ ಕಂಡದ್ದು ರವಿ ಕಾಣದ್ದು ಅನ್ನೋ ವಿಚಿತ್ರ ಟೈಟಲ್ಲಿನ ಪುಸ್ತಕ ಒಂದು ನನ್ನ ಕೈಗೆ ಸಿಕ್ತು. ಅದು ರವಿ ಬೆಳಗೆರೆ ಹೆಸರನ್ನು ಮೊಟ್ಟ ಮೊದಲಿಗೆ ನಾನು ಕೇಳಿದ್ದು ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಗ ನಾನು. ಅದಾದ್ಮೇಲೆ ಗೊತ್ತಾಯ್ತು, ಓ ಇವ್ರದ್ದೊಂದು ಹಾಯ್ ಬೆಂಗಳೂರು ಪೇಪರ್ ಬರುತ್ತೆ ಅಂತ. ಆ ಪೇಪರ್ಗೂ ನನಗೂ ಅದೆಂಥ ಅವಿನಾಭಾವ ಸಂಬಂಧ ಆಗ್ಬಿಡ್ತು ಅಂದರೆ, ಗುರುವಾರ ಬರ್ತಿತ್ತು ಅವಾಗ ಪೇಪರ್, ಏಳು ರೂಪಾಯಿ ರೇಟ್ ಇತ್ತು. ಪೇಪರ್ ಅಂಗಡಿಯವನು ನನಗೋಸ್ಕರ ಒಂದು ಕಾಪಿಯನ್ನು ಎತ್ತಿಡ್ತಾ ಇದ್ದ. ಕೆಲವು ಸಲ ತುಂಬ ಬೇಗ ಹೋಗಿ ಕೇಳ್ತಿದ್ದೆ ನಾನು. ನಾನು ಅಲ್ಲಿ ದೂರದಲ್ಲಿ ನೋಡಿದಾಗಲೇ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತಿದ್ದ ಆತ. ಕಾಲೇಜ್ ದಿನಗಳಲ್ಲಿ ಅಜಿತ್ ಹನುಮಕ್ಕನವರು ಯಾರು ಅಂದರೆ, ನಾನು ಯಾವಾಗಲೂ ವೈಟ್ ಶರ್ಟ್ ಹಾಕತ್ತಿದ್ದೆ. ವೈಟ್ ಶರ್ಟ್ ಹಾಕೊಂಡು ಕೈಯಲ್ಲಿ ಹಾಯ್ ಬೆಂಗಳೂರು ಹಿಡ್ಕೊಂಡು ಓಡಾಡ್ತಾನಲ್ಲ ಅದೇ ಹುಡುಗ ಅಜಿತ್ ಹನುಮಕ್ಕನವರು ಅನ್ನುವಷ್ಟು ಕಾಲೇಜಿನಲ್ಲಿ. ನನಗೆ ಭಾವನಾ ಹೇಳಿದ್ದು, ಇಲ್ಲಿ ಜರ್ನಲಿಸಮ್ ಸ್ಟೂಡೆಂಟ್ಸ್ ತುಂಬ ಜನ ಇದ್ದೀರಿ ಅಂತ. ಈ ತಲೆಮಾರಿನ ಜರ್ನಲಿಸಮ್ ಸ್ಟೂಡೆಂಟ್ಸು ಮತ್ತು ಈಗಷ್ಟೇ ವಿದ್ಯಾಭ್ಯಾಸ ಮುಗಿಸಿ ಕಾಲೇಜಿಗೆ ಬಂದವ್ರ ಬಗ್ಗೆ ನನಗೆ ಒಂದು ಬೇಜಾರೇನಾಗುತ್ತೆ ಅಂತಂದರೆ, ಬೇಜಾರಲ್ಲ ಅದು ಅಂದರೆ ಅಯ್ಯೋ ಪಾಪ ಅನ್ಸೋದೇನೆಂದರೆ, ಮೆಂಟರ್ಶಿಪ್ ಅನ್ನೋದು ಏನು ಗೊತ್ತಾಗಲಿಲ್ಲ ನಿಮಗೆ ಅಂತ. ನಿಮಗೊಬ್ರು ಮೆಂಟರ್ ಇದ್ದು ಪತ್ರಿಕೋದ್ಯಮದಲ್ಲಿ ಕೈ ಹಿಡಿದು ಕ ಕಲಿಸುವಂಥ ಆ ಸೌಭಾಗ್ಯ ನಿಮಗೆ ಸಿಗಲಿಲ್ಲ, ನಮಗೆ ಆ ಸೌಭಾಗ್ಯ ಸಿಕ್ತು. ಈಗ ನಾನು ಎಡಿಟರ್ ಆಗಿದ್ಕೊಂಡು ನನ್ನ ಹತ್ರ ಸಣ್ಣ ಸಣ್ಣ ಹುಡುಗರು ಹುಡುಗಿಯರು ತುಂಬ ಜನ ಇರ್ತಾರೆ. ಇವರಲ್ಲಿ ಯಾರನ್ನಾದರೂ ಒಬ್ಬರನ್ನ ಸರಿಯಾಗಿ ಪತ್ರಕರ್ತನಾಗೋದಕ್ಕೆ ತಿದ್ದಬಹುದಾ ತೀಡಬಹುದಾ ಅಂದರೆ ಉತ್ಸಾಹ ನಮ್ಮಲ್ಲೂ ಇಲ್ಲ, ಅವರಲ್ಲೂ ಇಲ್ಲ. ಈಗ ಅಕಸ್ಮಾತ್ ನಾನು ಹಾಯ್ ಬೆಂಗಳೂರು ದಿನಗಳಲ್ಲಿ ಹೆಂಗೆ ಕೆಲಸ ನಡೀತಾ ಇತ್ತು ಅಂತ ಹೇಳಿದ್ರೆ, ನಮ್ಮ ಹುಡುಗರಿಗೆ ಹೇಳಿದ್ರೆ ನಿಮ್ಮ ದರ್ದು ನೀವು ಮಾಡ್ಕತಿದ್ರಿ ಅಂತಾರೆ. ಮಂಗಳವಾರ ಬೆಳಗ್ಗೆ ಸ್ನಾನ ಮುಗಿಸ್ಕೊಂಡು ಆಫೀಸಿಗೆ ಬಂದರೆ ಶುಕ್ರವಾರ ರಾತ್ರಿ ಪೇಪರ್ ಪ್ರಿಂಟ್ಗೆ ಹೋದ ನಂತರ ನಾವು ಮನೆಗೆ ಹೋಗ್ತಾ ಇದ್ವಿ. ಸಿರಣ ಇದ್ದಾರಲ್ಲಿ ಹಾಂ ಹಾಯ್ ಬೆಂಗಳೂರು ಆಫೀಸಿನ ಟಾಪ್ ಫ್ಲೋರ್ನಲ್ಲಿ ಬಾತ್ರೂಮು, ಟಾಯ್ಲೆಟ್ಟು, ನಮ್ಮದು ಅಂತ ಒಂದು ಚಾಪೆ, ಒಂದು ದಿಂಬು, ಒಂದು ಚಾದರ. ಎಷ್ಟೊತ್ತು ತನಕ ಆಗುತ್ತೋ ಮಧ್ಯರಾತ್ರಿ ನಿದ್ದೆ ಬರೋ ತನಕ ಕೆಲಸ ಮಾಡಿ ಆ ಚಾಪೆ ಹಾಸ್ಕೊಂಡು ಹಾಯ್ ಬೆಂಗಳೂರಿನ ಮೂಲೆಯಲ್ಲೊಂದರಲ್ಲಿ, ಆಫೀಸಿನ ಮೂಲೆಯೊಂದರಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಏಳೋ ಅಷ್ಟೊತ್ತಿಗೆ ಸೀನಣ್ಣ ಒಂದು ಕಾಫಿ ರೆಡಿ ಇಟ್ಟಿರ್ತಿದ್ರು, ನಮ್ದೊಂದು ಟೂತ್ ಬ್ರಷು ಪೇಸ್ಟ್ ಇರ್ತಿತ್ತು. ಮೇಲೆ ಹೋಗು, ಬ್ರಷ್ ಮಾಡು, ಬಾ ಕೂತ್ಕೊಂಡು ಮತ್ತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡು. ಇದೆಲ್ಲ ಯಾಕೆ ಸಾಧ್ಯ ಆಗ್ತಿತ್ತು ಅಂದ್ರೆ ಅಲ್ಲಿ ರವಿ ಬೆಳಗೆರೆ ಇರ್ತಿದ್ರು. ರವಿ ಬೆಳಗೆರೆ ಯಾವತ್ತು ಐದು ಗಂಟೆ ಆಯಿತು, ನಾನು ಟೈಮ್ ಆಯ್ತು ಮನೆಗೆ ಹೋಗ್ತೀನಿ ಅಂದವರಲ್ಲ. ಅವರಿಗೆ ಹೋಮ್ ಕಮ್ ಆಫೀಸ್ ಅದು.
ಅವ್ರು ಮನೆಗೆ ಹೋಗಿದ್ದಾರೆ ಅಂತಂದರೆ ಅಪರೂಪ ಅದು. ಎಸ್, <laughs> ಆ ಆ ಮೆಂಟರ್ಶಿಪ್ನಲ್ಲಿ ನಾವು ಬೆಳೆದ್ವಿ. ಪ್ರತಿ ವಾಕ್ಯವನ್ನು ಓದಿ ಇದನ್ನು ಹಿಂಗೆ ಬರಿಬೇಕು, ಹಿಂಗೆ ಬರಿಬಾರ್ದು. ನಂಗೆ ಬಾ ನಿಮ್ಮ ತಲೆಮಾರಿನ ಪತ್ರಕರ್ತರ ಬಗ್ಗೆ ಬೇಜಾರಾಗತ್ತೆ ನನಗೆ. ಆ ರೀತಿ ಕಲಿಸುವ ಒಂದು ಪ್ರಾಸೆಸ್ ಇಲ್ಲ, ಮೆಂಟರ್ಸ್ ಇಲ್ಲ. ಮೊಟ್ಟ ಮೊದಲಿಗೆ ಈ ರಿಪೋರ್ಟರ್ಸ್ ಎಲ್ಲ ತಂದಂಥ, ಬರೆದು ಕೊಟ್ಟಂಥ ಕಾಪಿ ನನ್ನ ಕೈ ಕೊಟ್ಟು ಇದನ್ನ ರೀರೈಟ್ ಮಾಡಿಕೊಡು, ಪತ್ರಿಕೆ ಪ್ರಿಂಟ್ ಹೋಗೋದಕ್ಕೆ ಸರಿಯಾಗಿ ರೀರೈಟ್ ಮಾಡಿಕೊಡು ಅಂತ ಕೊಟ್ಟಾಗ ರವಿ ಬೆಳಗೆರೆ ನನಗೆ ಕೊಟ್ಟಂಥ ಎಚ್ಚರಿಕೆ, ಕೇಸ್ ಆಗೋ ಹಂಗೇನೂ ಬರೀಬೇಡ ಅಂತ. ಕೇಸ್ ಆಗಬಾರ್ದು ಬರೆದ್ರೆ. ನಾನು ಇವತ್ತಿಗೂ ಎದೆ ತಟ್ಕೊಂಡು ಹೇಳ್ತೀನಿ, ನಾನು ಬರೆದಂಥ, ನಾನು ರೀರೈಟ್ ಮಾಡಿದ ಒಂದೇ ಒಂದು ಪ್ರಕರಣವು ರವಿ ಬೆಳಗೆರೆ ಮೇಲೆ ಕೇಸ್ ಆಗಲಿಲ್ಲ, ಹಾಯ್ ಬೆಂಗಳೂರು ಮೇಲೆ ಕೇಸ್ ಆಗಲಿಲ್ಲ, ಒಂದು ಒಂದು ಕೂಡ ಆಗಲಿಲ್ಲ ಕೇಸ್. ಯಾವ ವಾಕ್ಯ ಬರೆದ್ರೆ ಕೇಸ್ ಆಗುತ್ತೆ, ಯಾವ ವಾಕ್ಯ ಬರಿ ಬರೀದೆ ಹೋದರೆ ಕೇಸ್ ಆಗೋದಿಲ್ಲ, ಎಷ್ಟು ಚಂದ ಹೇಳ್ಕೊಡ್. ಉದಾಹರಣೆಗೆ ನಂಗೆ ಇನ್ನೂ ತುಂಬ ಚೆನ್ನಾಗಿ ನೆನಪಿದೆ, ಚಿತ್ರದುರ್ಗದಲ್ಲಿ ಒಬ್ಬ ಸ್ಥಳೀಯ ರಾಜಕಾರಣಿ ಮಹಿಳೆಯೊಬ್ಬಳ ಮೇಲೆ ಗಂಭೀರವಾದ ಆರೋಪ ಮಾಡಿ ನಮ್ಮ ರಿಪೋರ್ಟರ್ ಒಂದು ಸ್ಟೋರಿ ಕೊಟ್ಟಿದ್ದ. ಅದನ್ನು ನೋಡಿದ ತಕ್ಷಣ ಅರ್ಥ ಆಗ್ತಿದ್ದು, ಇದು ಪ್ರಿಂಟ್ ಆದ್ರೆ ಒಂದು ಹತ್ತು ಕೇಸ್ ಆಗ್ತವೆ ಇದರಲ್ಲಿ ಅಂತ. ರವಿ ಬೆಳಗೆರೆ ಕಲಿಸಿದ ಕಲೆ ಅದು. ಆಕೆ ಈ ಒರಿಸ್ಸಾದಲ್ಲಿ ಸುನಾಮಿ ಬಂದಿತ್ತು. ಸುನಾಮಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಜನರಿಗೇನೋ ಪರಿಹಾರ ಕಾರ್ಯಾಚರಣೆ ನಡೆಸೋಣ ಅಂತ ಹೇಳಿ ಚಿತ್ರದುರ್ಗ ತುಂಬ ದುಡ್ಡು ಎತ್ಕೊಂಡು ಅದನ್ನು ತಿಂದು ಹಾಕಿದ್ಲು ಅಂತ ಆರೋಪ. ರಿಪೋರ್ಟರ್ ಬರೆದಿದ್ದನ್ನು ಆ್ಯಸ್ it is ಪ್ರಿಂಟಿಗೆ ಕಳಿಸಿದ್ರೆ ಒಂದು ಹತ್ತು ಕೇಸು. ನಾನೊಂದು ಸೆಂಟೆನ್ಸ್ ಬರೆದಿದ್ದೆ, ಸುನಾಮಿ ಸಂತ್ರಸ್ತರಿಗೆ ಅಂತ ಊರು ತುಂಬ ಓಡಾಡಿ ದುಡ್ಡೆತ್ತಿದಳು, ಒರಿಸ್ಸಾ ಕಡೆ ಹೋದಳು ಬಂದಳು, ವಾಪಸ್ ಬಂದಾಗ ಅವಳ ಮೇಲೆ ಉಂಡ ಹೆಬ್ಬ ಅವಳ ಮುಖದ ಮೇಲೆ ಉಂಡ ಹೆಬ್ಬಾವಿನ ಕಳೆ ಇತ್ತು ಅಂತ ಬರೆದಿದ್ದೆ ನಾವು. ನಾನು ಬರೆದು ಪೇಪರ್ ಅಂದರೆ ಕೈ, ರವಿ ಬೆಳಗೆರೆ ಯಾವತ್ತೂ ಕೈಯಲ್ಲಿ ಪೆನ್ನಲ್ಲಿ ಪೇಪರಲ್ಲಿ ಬರೀತಾ ಇದ್ರು, ಅವ್ರಿಗೆ ಟೈಪ್ ಮಾಡೋದು ಇಷ್ಟ ಆಗ್ತಿರ್ಲಿಲ್ಲ. ಇವತ್ತಿಗೂ ನನಗೆ ಹಾಗೆ, ನನಗೆ ಟೈಪ್ ಮಾಡಿ ನಾನು ಏನಾದರೂ ಕ್ರಿಯೇಟಿವ್ ಆಗಿ ಬರೀಬೇಕಂದ್ರೆ ನನಗೆ ಪೆನ್ನು ಪೇಪರು ಕೂತ್ಕೊಂಡು ಬರಿಬೇಕಟ್ಟೆ. I I I can't type, creative ಆದದ್ದನ್ನು type ಮಾಡೋದಕ್ಕೆ ಬರೋದಿಲ್ಲ. ಆ ಕಾಪಿ ತಗೊಂಡೋಗಿ ಯಾರೋ ಕೊಟ್ಟರು, ರವಿ ಬೆಳಗೆರೆ ಒಳಗಡೆ ಓದ್ತಿದ್ದಾರೆ, ನಾನು ಇನ್ನೇನೋ ಬರೀತಿದ್ದೀನಿ, ಜೋರು ನಗುವಿನ ಶಬ್ದ. ಕ್ಯಾಬಿನ್ ಬಾಗಿಲು ತಗೊಂಡು ಹೊರಗಡೆ ಬಂದರು ಅವರು. ಅಜಿತಾ ಏನು ಬರ್ದಿದೀಯ, ಹಿಂಗೆ ಬರೆದ್ರೆ ನಿನ್ನ ನನ್ನ ಕೇಸ್ನಿಂದ ಪಾರ್ ಮಾಡ್ತೀಯ, ಶಬಾಷ್ ಅಂತ. ಮಧ್ಯರಾತ್ರಿ ಎರಡೂವರೆ ಟೈಮ್ ಅವು ಆಫೀಸ್ನಲ್ಲಿ. ಮೆಂಟರಿಂಗ್ ಅಂದರೆ ಅದು ಅದೊಂದು ಕೆಲವರು ದೈವದತ್ತ ಕಲೆ ಅಂತಾರೆ ಅದನ್ನು. ನಾನು ಇದುವರೆಗೂ ವೇದಿಕೆಯ ಭಾಷಣಗಳನ್ನು ನೂರಾರು ಮಾಡಿದ್ದೀನಿ, ಕಾರ್ಯಕ್ರಮಗಳನ್ನು ಸಾವಿರಾರು ಮಾಡಿದ್ದೀನಿ. ಕೇಸ್ ಹಾಕ್ಬೋದಾದಂಥದ್ದು ಒಂದು ಸೆಂಟೆನ್ಸ್ ಹುಡುಕ್ ತೋರಿಸಿ ನನ್ನದು. ಕಾನೂನಿನಡಿ ಕ್ರಮ ಕೈಗೊಳ್ಳಬಹುದಾದಂಥ ಒಂದು ಸೆಂಟೆನ್ಸ್ ನಾನು ಮಾತಾಡಿದರೆ ತೋರಿಸಿ. ಯಾಕೆ? ಎರಡು ವರ್ಷ ರವಿ ಬೆಳಗೆರೆ ಜೊತೆ ಕೆಲಸ ಮಾಡಿದ್ದಕ್ಕೆ. ಅದು ಕೆಲವು ಪ್ರಕರಣಗಳಲ್ಲಿ ಲೈವ್ನಲ್ಲಿ ಹೇಳಿದ್ದೀನಿ ನಾನು, ಹೌದು ಈ ಮಾತನ್ನು ಹೇಳ್ತಾ ಇದ್ದೀನಿ, ಈ ಮಾತನ್ನು ಹೇಳುವುದರಿಂದ ನನ್ನ ಮೇಲೆ ಇಂಥ ಕೇಸ್ ಆಗುತ್ತೆ, ಆ ಕೇಸ್ ಆದರೆ ನಾನು ಎದೆ ಮೇಲಿನ ಮೆಡಲ್ ಅನ್ಕೋತೀನಿ ಅಂತ ಹೇಳಿ ಮಾತಾಡಿದ್ದೀನಿ. ಅದು ರವಿ ಬೆಳಗೆರೆ ಕೊಟ್ಟ ಧೈರ್ಯ. ಅದು ನಾನು ಬರೆದಂಥ ಒಂದು ವರದಿಗೆ ರಾಜಕಾರಣಿ ಆಯ್ ಬೆಂಗಳೂರಿನಲ್ಲಿದ್ದಾಗ ತುಂಬ ಧಮಕಿ ಕಾಲ್ಗಳು ಬರೋದಕ್ಕೆ ಶುರುವಾದವು. ಅವಾಗಷ್ಟೇ ಮೊಬೈಲ್, ನಾವೆಲ್ಲ ಬರ್ಮ ಬಜಾರ್ಗೆ ಹೋಗಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಂಬಂದಿದ್ದೆ ನಾನು. ನೀವು Ravi, what is working with Ravi Belagere ಅನ್ನೋದಕ್ಕೆ ಉದಾಹರಣೆ ಹೇಳ್ತಾ ಇದ್ದೀನಿ. ನನ್ನ ಮೊದಲನೆಯ ವರದಿ ಬರೆದಾಗ ದೊಡ್ಡ ರಾಜಕಾರಣಿಯ ವಿರುದ್ಧ ಅದು ಸಾಕ್ಷಿ ಸಮೇತ ಬರೆದಿದ್ದು. ಅವ್ರ ಹೆಸರು ಹಾಕ್ಬಿಟ್ರು ಅಜಿತ್ ಹನುಮಕ್ಕನವರಂತ ಬೈಲೈನು. ರಿಪೋರ್ಟರ್ಗಳಿಗೆ ತಮ್ಮ ಹೆಸರು ಬೈಲೈನ್ ಬಂದರೆ, ತಮ್ಮ ಹೆಸರು ಬಂದರೆ ಸಂತೋಷ. ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಅವಾಗಷ್ಟೇ ಡಿಗ್ರಿ ಮುಗಿಸಿದ್ದೆ ರೀ ನಾನು. ಲಿಟ್ರಲಿ ಹೇಳಿದ್ದು, ನಾನು B A final year exam ಬರೆದ ರಾತ್ರಿ ಬೆಂಗಳೂರು ಬಸ್ ಹತ್ಕೊಂಡು ಬಂದವನು ನಾನು. ಹಾಯ್ ಬೆಂಗಳೂರು ಜಾಯ್ನ್ ಆದೆ. ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರುವಾಗ ಬಿ ಎ ಫೈನಲ್ ಇಯರ್ದು ರಿಸಲ್ಟ್ ಬಂತು. ನಂದು ಭಾವನಾದ ಒಟ್ಟೊಟ್ಟಿಗೆ ರಿಸಲ್ಟ್ ಬಂದಿತ್ತು. ಅವ್ರು ಎನ್ ಎಮ್ ಕೆ ಆರ್ ವಿಲಿ ಓದ್ತಾ ಇದ್ರು, ನಾನು ಹುಬ್ಳಿ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಓದ್ತಾ ಇದ್ದೆ. ಒಬ್ಬ ರಾಜಕಾರಣಿ ಧಮಕಿ ವರದಿ ಬರೆದ ಕಾರಣಕ್ಕಾಗಿ ರವಿ ಬೆಳಗೆರೆ ಹತ್ರ ಹೋಗಿ ಹೇಳ್ದೆ ನಾನು, ಇಂಥ ರಾಜಕಾರಣಿ ತುಂಬ ಹೆದರಿಸ್ತಾ ಇದ್ದಾರೆ. ಫೋನ್ ತಗೊಂಡ್ರು, ಫೋನ್ ಮಾಡಿದ್ರು. ಆ ಮನುಷ್ಯ ಫೋನ್ ತಗೊಂಡ. ನಮ್ಮ ಸಾವಿರಾರು ಜನ ಇದ್ರು. ಆ ತುಂಬಿದ ಜನರ ಮುಂದೆ ಹೇಳಿದ್ರು, ಇವ ನನ್ನ ಹುಡುಗ, ಇವನ ಕಪಾಳಕ್ಕೆ ಹೊಡೆಯೋ ಹಕ್ಕೇನಾದರೂ ಇದ್ರೆ ನನಗೆ ಮಾತ್ರ ಇರೋದು, ಬೇರೆ ಯಾವನಾದರೂ ಮುಟ್ಟಿದರೆ, ಬೇರೆ ಯಾವನಾದರೂ ಮುಟ್ಟಿದ್ರೆ ಕಥೆ ಮುಗಿಸ್ಬಿಡ್ತೀನಿ ಅಂತ. ಹೊಸಪೇಟೆಯಲ್ಲಿ ನಿಂತ್ಕೊಂಡು ತಮ್ಮ ಸಾಮಾನ್ಯ ವರದಿಗಾರನ ಹೆಗಲ ಮೇಲೆ ಕೈ ಹಾಕಿ ರವಿ ಬೆಳಗೆರೆ ಹೇಳಿದಂಥ ಮಾತದು. ಆ ಕಾನ್ಫಿಡೆನ್ಸನ್ನು ತುಂಬ್ತಾ ಇದ್ರು ಕೆಲಸ ಮಾಡುವಾಗ. ಈ ಇದನ್ನ ನಾನು ಮೆಂಟರಿಂಗ್ ಅಂತ ಕರಿತೀನಿ. ಈ ತಲೆಮಾರಿನ ಪತ್ರಕರ್ತರಿಗೆ ಅದು ಮಿಸ್ಸಿಂಗು. ನಾನು ನಿಮ್ಮ ನಿಮ್ಮ ಮೆಂಟರ್ ಆಗ್ತೀನಿ ಅಂತ ಹೇಳೋ ಪೇಷನ್ಸು ಜರ್ನಲಿಸಮ್ನಲ್ಲಿ ಮೇಲ್ ಅಂದರೆ ಮೇಲ್ಮಟ್ಟದಕ್ಕೆ ತಲುಪಿರುವವರೆಗೂ ಇಲ್ಲ. ನನಗೆ ನೀವು ಮೆಂಟರ್ ಆಗಿ ನನ್ನ ನನ್ನನ್ನು ಒಳ್ಳೆಯ ಪತ್ರಕರ್ತರನ್ನಾಗಿ ರೂಪಿಸಿ ಅಂತ ಮನವಿ ಮಾಡಿಕೊಳ್ಳುವ ಸ್ವಭಾವದಲ್ಲಿ ಹೊಸದಾಗಿ ಕಾಲೇಜು ಮುಗಿಸಿ ಬಂದವರು ಇಲ್ಲ. ಆ ಮನುಷ್ಯನ ಜೊತೆಗಿರೋದನ್ನೋದೇ ಒಂದು ಅನುಭವ. ಮಂಗಳವಾರ ಬಂದು ಶುಕ್ರವಾರ, ಮಂಗಳವಾರ ಆಫೀಸಿಗೆ ಬಂದು ಶುಕ್ರವಾರ ಮನೆಗೆ ಹೋಗ್ತಾ ಇದ್ವಿ ಅಂದ್ರೆ ಇವತ್ತು ಭಾಳ ಜನರಿಗೆ ನಂಬಿಕೆನೇ ಬರೋದಿಲ್ಲ, ಭಾಳ ಜನರಿಗೆ ನಂಬಿಕೆ ಬರೋದಿಲ್ಲ. ಪತ್ರಿಕೆ ಪ್ರಿಂಟ್ ಹೋದ ಮೇಲೆ, ಪ್ರಿಂಟಿಗೆ ಹೋದ ಮೇಲೆ ಒಂದು ಅದ್ಭುತವಾದ ಮೆಹಫಿಲ್ ಇರ್ತಿತ್ತಲ್ಲಿ. ಅಲ್ಲಿ ತನಕ ರವಿ ಬೆಳಗೆರೆ ಒಬ್ಬ ಹಾರ್ಡ್ ಕೋರ್ ಪತ್ರಕರ್ತ. ಪತ್ರಿಕೆ ಪ್ರಿಂಟಿಗೆ ಹೋದ ಮೇಲಿನ ರವಿ ಬೆಳಗೆರೆ ಆ ಮೆಹಫಿಲ್ ಇರ್ತಿತ್ರಿ. ಯಾರ್ಯಾರೆಲ್ಲ ಬರ್ತಿದ್ರಲ್ಲಿ. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಹೋದ್ರು, ನಾನು ರವಿ ಬೆಳಗೆರೆ ನಾಗತಿಹಳ್ಳಿ ಚಂದ್ರಶೇಖರ್ ಮೂರು ಜನ ಕುತ್ಕೊಂಡಿದ್ದಾಗ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಅಮೃತಧಾರೆ ಸಿನಿಮಾದ ಕತೆ ಹೇಳೋದು, ಇಂಥದ್ದೊಂದು ಸಿನಿಮಾ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ. ಆ ನಂತರ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ರು. ಅಲ್ಲಿಗೆ ಬಂತು, ಅಲ್ಲಿ ಶೂಟಿಂಗ್ ಆಗ್ತಿದೆ, ಇಲ್ಲಿ ಶೂಟಿಂಗ್ ಆಗ್ತಿದೆ.